Kannada ವರ್ಣಮಾಲೆ ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ, ಅಂ, ಅಃ ಅಕ್ಷರಗಳು. ಅ ಅರ, ಅರಮನೆ, ಅಳಿಲು. ಆ ಆಟ, ಆನೆ, ಆಮೆ. ಇ ಇಲಿ, ಇರುವೆ, ಇಡ್ಲಿ. ಈ ಈಶ, ಈಟಿ, ಈಜು. ಉ ಉಡುಪು, ಉಂಗುರ, ಉಪ್ಪು. ಊ ಊಟ, ಊರು, ಊದುಬತ್ತಿ. ಋ ಋಷಿ, ಋಣ, ಋತು. ಎ ಎಲೆ, ಎತ್ತು, ಎಮ್ಮೆ. ಏ ಏಕ, ಏಡಿ, ಏಲಕ್ಕಿ. ಐ ಐದು, ಐರಾವತ, ಐಕ್ಯ, ಐಸಿರಿ. ಒ ಒಂಟೆ, ಒಡೆಯ, ಒನಕೆ. ಓ ಓಟ, ಓಡು, ಓಲಗ. ಔ ಔಷಧ, ಔಚಿತ್ಯ, ಔತಣ. ಅಂ ಅಂದ, ಅಂಗ, ಅಂಗಡಿ. ಅಹ ಅಂತಃಪುರ, ಅಂತಃಕರಣ. Kannada ವರ್ಣಮಾಲೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ ಅಕ್ಷರ ಪದಗಳು. ಕ ಕಪಿ, ಕರ ಕರು. ಖ ಖಡ್ಗ, ಖಗ ಖನಿಜ. ಗ ಗಗನ, ಗಣಪ, ಗವಿ. ಘ ಘಂಟೆ, ಘಟ, ಞ ವಾಗ್ಮಯ. ಚ ಚೆಂಡು, ಚಕ್ರ, ಚಪ್ಪಲಿ. ಛ ಛತ್ರಿ, ಛಾವಣಿ. ಜ ಜನ, ಜಡೆ, ಜಾತ್ರೆ. ಝ ಝರಿ, ಝಳ, ಝಳಪು. ಞ ಸರ್ವಜ್ಞ, ಜ್ಞಾನ, ವಿಜ್ಞಾನ. ಟ ಟಗರು, ಟಪಾಲು, ಟಕ್ಕು. ಠ ಠಕ್ಕ, ಠಾಣೆ, ಟಸ್ಸೆ. ಡ ಡಬ್ಬ, ಡಬರಿ, ಡಮರುಗ. ಢ ಢಕ್ಕೆ, ಢಮರು, ಢವಢವ. ಣ ಹಣ, ಕಣ, ಹಣೆ. Kannada ವರ್ಣಮಾಲೆ ತ ಥ the ಧ ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಸ ಹ ಳ ಅಕ್ಷರ ಪದಗಳು. ತ ಅಕ್ಷರ. ತ ತಲೆ, ತಟ್ಟೆ, ತಕ್ಕಡಿ. ಥ ಥರ, ಥಳಕು, ಥಟ್ಟನೆ. The ಧನ, ದಂತ, ದಶಕಂಠ. ಧ ಧನ, ಧನು, ಧ್ವಜ. ನ ನವಿಲು, ನಗರ, ನಕ್ಷತ್ರ. ಪ ಪಕ್ಷಿ, ಪಟಾಕಿ, ಪಕೋಡ. ಫ ಫಲ, ಫಲಕ, ಫಸಲು. ಬ ಬಕ, ಬಟ್ಟೆ, ಬದನೆ. ಭ ಭರತ, ಭರಣಿ, ಭಯ. ಮ ಮನೆ, ಮರ, ಮರಳು. ಯ ಯಂತ್ರ, ಯಜ್ಞ, ಯತಿ. ರ ರಥ, ರಕ್ತ, ರಂಗೋಲಿ. ಲ ಲಕೋಟೆ, ಲತೆ, ಲವಂಗ. ವ ವನ, ವದನ, ವಂದನೆ. ಶ ಶರ, ಶಂಖ, ಶರೀರ. ಷ ಶರಾಯಿ, ಷರತ್ತು, ಶರ. ಸ ಸಂಪಿಗೆ, ಸಕ್ಕರೆ, ಸಂಜೆ. ಹ ಹಂಸ, ಹಂದಿ, ಹಡಗು. ಳ ದಳ, ಕೊಳ, ನಳ.